ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಅರುಣು ಸ್ಕೂಲಿಗೆ ಹೋಗ್ಯಾನ, ತಮ್ಮನೂ ಕಾಲೇಜ್ಗೆ ಹೋಗ್ಯಾನ, ಹಸ್ಬೆಂಡನು ಡ್ಯೂಟಿಗೆ ಹೋಗ್ಯಾರ. ಸೊ ನಮ್ಮದು ಈಗ ರೊಟ್ಟಿ ಮಾಡೋದು ಆ್ಯಂಡ್ ಪಲ್ಯ ಮಾಡೋದನ್ನು ಎಲ್ಲ ಆಗೈತಿ. ರೊಟ್ಟಿ ಈಗ ಜಸ್ಟ್ ರೊಟ್ಟಿ ಮಾಡಿ ಕಿಚನ್ ಕೌಂಟ್ರೆಲ್ಲ ಕ್ಲೀನ್ ಮಾಡಿಕೊಂಡು ಬಂದೆ. ಅನ್ವಿತಾ ಈಗ ಎದ್ದು ಹಾಸಿಗೆಲ್ಲ ಮಡಚಿ ಕಸ ಗುಡಿಸಿ, ಸೊ ಈಗ ರಂಗೋಲಿ ಹಾಕಕ್ಕಂತಾಳ.
ಇನ್ನು ಕಸ ಅರ್ಧಂಬರ್ಧ ಗುಡ್ಸೆ.
ಬೆಳಗ್ಗೆ ಒಂದು ಟೈಮ್ ಎದ್ಗುಟೇನ ಗುಡ್ಸೈತಿ, ಯಾಕಂದ್ರೆ ಹಸ್ಬೆಂಡು ಬೆಳಗ್ಗೆನ ದೇವಸ್ಥಾನಕ್ಕೆ ಹೋಗ್ತಾರಲ್ಲ ನವರಾತ್ರಿ ಅಂತೇಳಿ. ಸೊ ಅವಾಗ ಗುಡಿಸಿದ್ದು. ಆ್ಯಂಡ್ ಅಡುಗೆಲ್ಲ ಮಾಡೈತಲ್ಲ, ಸ್ವಲ್ಪ ಮತ್ತು ಅಲ್ಪ ಸ್ವಲ್ಪ ಬಿದ್ದಿರ್ತೈತೆ ಅಡುಗೆ ಮನೆ ಕಸ. ಮತ್ತೊಮ್ಮೆ ನೀವು ಸ್ವಚ್ಛ ಗುಡಿಸಿಲ್ಲ ಅಂತ ಮತ್ತೊಮ್ಮೆ ಕಸ ಗುಡಿಸಿಲ್ಲ ನೀವು ಈಗ ಎದ್ದು. ಆ್ಯಂಡ್ ಬೆಳಗ್ಗೆ ಎದ್ದುಗಟ್ಟೆನ ಬಾಗ್ಲ ಎಲ್ಲ ತೊಳ್ಕೊಂಡು ಬಾಗ್ಲ ಮುಂದೆಲ್ಲ ಒರೆಸಿರ್ತೈತಿ. ನಾನು ಹಾಕ್ತೀನಿ ಮಮ್ಮಿ ಅಂದಿರ್ತಾಳೆ ರಂಗೋಲಿ. ಸೊ ಅಷ್ಟು ಜಲ್ದಿ ಏನು ಎಬ್ಸೋದು ರಂಗೋಲಿ ಹಾಕೋ ಸಂಬಂಧ ಅಂತಂದು ಆಕೆ ಯಾವಾಗ ಹೇಳ್ತಾಳಲ್ಲ, ಸೊ ಅವಾಗ ಬಿಡ್ತಾಳೆ ನೋಡ್ರಿ ರಂಗೋಲಿ. ಸೊ ಈಗ ಬಿಡಾಕಂತಾಳ ರಂಗೋಲಿ, ತೋರಿಸ್ತೇನೆ ತಡ್ರಿ. ಸೊ ನೋಡ್ರಿ, ಹಾಕಕ್ಕಂತಾಳ ರಂಗೋಲಿ. ಬಾ.
ಕೈ ಅಳಗ್ಯಾಡಕತ್ತೈತಿ.
ಕೈ ಅಳಗಾಡಕತ್ತೈತಿ. ಸೊ ಉಸ್ಲಿ ಎಲ್ಲ ತೊಳ್ಕೊಂಡು ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ, ಪರವಾಗಿಲ್ಲ, ಚಲೋ ಬಿಡ್ಸಿಲ್ಲ ನೀವಿತ ನೋಡ್ರಿ.
ನೋಡಿ ಹೆಂಗೈತೆ.
ರಂಗೋಲಿ ಬಿಡೋದು ಬಿಟ್ಟು 4 ತಿಂಗಳಾದ್ರೂ ಪರವಾಗಿಲ್ಲ, ಚಲೋ ಹಾಕ್ಯಾಳ.
ನೋಡಿ ಹೆಂಗೆ ಇದು ಬಂದೈತಿ, ಸರದು ಬಂದೈತಿ.
ನಾ ತಾಟ್ ನಡೀದ ಅದು. 4 ತಿಂಗಳು ಆಗಿಂದ ಇಷ್ಟು ಚಲೋ ಹಾಕಕತ್ತೀನಿ ಮತ್ತು ಗ್ರೇಟ್ ಅನ್ವಿತ ಮತ್ತು. ಅನ್ವಿತಾ ಹಾಕೋ ರಂಗೋಲಿ ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. 5ರಿಂದ 5 ಚುಕ್ಕಿ ರಂಗೋಲಿ ಹಾಕಕತ್ತಾಳ ನೋಡ್ರಿ. ಭಾಳ ಮಂದಿ ಎಲ್ಲ ಮಿಸ್ ಮಾಡ್ಕೊತಿದ್ರಿ, ಕಮೆಂಟ್ ಎಲ್ಲ ಹೇಳಿರಿ, ಅನ್ವಿತಾ ರಂಗೋಲಿ ಮಿಸ್ ಮಾಡ್ಕೊತೀವಕ್ಕ ಅಂಥೇಳಿ. ಈಗ ಹೊಳ್ಳೆ ಹಾಸ್ಟೆಲಿಗೆ ಹೋಗುವವರೆಗೂ ಅನ್ವಿತನ ರಂಗೋಲಿ ಹಾಕ್ತಾಳೆ ನೋಡ್ರಿ. ದಿನ ಒಂದೊಂದು ರಂಗೋಲಿ ಶೇರ್ ಮಾಡ್ಕೊತೀನಿ. ಬಂದ ದಿನ ಅಷ್ಟೇ, 2 ದಿನ ಹಾಕಿಲ್ಲ. ಇವತ್ತು 4ನೇ ದಿನ ನೋಡ್ರಿ. ಆಗಲೇ ಯಪ್ಪ ಅನ್ವಿತಾ 4 ದಿನ ಆತು ಹಾಸ್ಟೆಲಿಂದ ಬಂದು. ಹಾಂ,
ಅಲ್ಲ, ಒಂದು ವಾರ ಒಂದು ತಿಂಗಳು ತಿಂಗಳು ಅನ್ನಿಸ್ತೈತಿ.
ಒಂದು ವಾರ ತಿಂಗಳು ಅನಿಸ್ತೈತಿ. ಇನ್ನು 13 ದಿನ ಉಳೀತು. ಅಲ್ಲಿಂದ ಬರುವ ಖುಷಿ ಖುಷಿಯಾಗಿ ಬರೋದು, ಇಲ್ಲಿಂದ ಹೋಗೋದು ಮತ್ತು ಡೇಟ್ ಹತ್ತಿರ ಬರ್ತಿದ್ದಂಗೆ ಬೇಜಾರಾಗೋದು. ಆಗಲೇ ಫೀಲ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ಯಾರ ನಿನ್ನಿಂದ ನಮ್ಮ ಮಮ್ಮಿ. ಆಗಲೇ 3 ದಿನ ಆಯ್ತು ಹಾಸ್ಟೆಲಿಂದ ಬಂದು, ಇನ್ನು 14 ದಿನ ಅಷ್ಟೇ ಉಳ್ದೈತಿ ಅಂಥೇಳಿ. ಹಾಂ,
ಬಾಜುಕ್ ಯಾವತ್ತು ಬಿಡಿಸ್ತಿ?
ಅಷ್ಟೇ ಸಾಕಳ ಬಾ, ಮತ್ತು ಜಾತ್ರೆ ಆಗತ್ತದ.
ಸೊ ನೋಡಿರಿ, ಹಿಂಗತ್ತೆ ಹಾಕ್ಯಾಳ, ಮಸ್ತ್ ಹಾಕ್ಯಾಳ ನೋಡ್ರಿ. ನಂಗೆ ಇಷ್ಟ ಆಯ್ತು. ಹೆಂಗೆ ಅಂತಂದು ಹೇಳ್ರಿ.
ನೋಡಿ, ಇದು ಉದ್ದಾಗೈತಿ, ಸಣ್ಣದಾಗೈತಿ.
ಇಲ್ಲ, ಕರೆಕ್ಟಾಗಿತ್ತು ಬಾ.
ಇಲ್ಲ, ಇದು ಮ್ಯಾಲಾಗೈತಿ, ತಳಗಾಗೈತಿ.
ಅದು ನಡೀದ ಅಂತಂದು ಹೇಳಿದ್ನಿಲ್ಲ. ಬಾ ಬಾ, ನೀ ಎಲ್ಲಾರ ರಂಗೋಲಿ ಕಾಂಪಿಟೇಷನ್ ಹೊಂಟೇನ ಪ್ರೈಸ್ ತೊಗೊಳಕ?
ಹ್ಮ್.
ಬಾ ಬಾ. ಸೊ ನೋಡ್ರಿ, ಕಿಚನ್ ಕೌಂಟರ್ ಎಲ್ಲ ಕ್ಲೀನ್ ಆಗೈತಿ, ರೊಟ್ಟಿನೂ ಆಗೈತಿ. ಆ್ಯಂಡ್ ನೋಡ್ರಿ, ಹೀರೆಕಾಯಿ ಪಲ್ಯ ಮಾಡೈತಿ. ರೊಟ್ಟಿ ಹೀರೆಕಾಯಿ ಪಲ್ಯ ತೊಗೊಂಡೋಗ್ಯಾರ ಹಸ್ಬೆಂಡು ಡ್ಯೂಟಿಗೆ. ಸೊ ನೋಡಿರಿ, ರೊಟ್ಟಿ ಮಾಡೋದೂ ಆಗೈತಿ. ಅಷ್ಟೊಂದು ಚಲೋ ಬರಲಿಲ್ಲ ರೊಟ್ಟಿ, ಹರ್ಕ ಪರ್ಕ ಅದು ಇವತ್ತು. ಜಿಗಿ ಒಂದು ಸ್ವಲ್ಪ ಹಾಕೋರಾಗ ಕಡಿಮೆ ಐತೆ ನೋಡ್ರಿ. ಆ್ಯಂಡು ನೆನೆ ಮುದ್ದೆ ಮಾಡಿದ್ನೆಲ್ಲ ನೋಡ್ರಿ, ಇನ್ನೂ ಇಷ್ಟು ಮುದ್ದೆ ಉಳ್ದೈತಿ. ಸೊ ಇದನ್ನು ಈಗ ನಾಷ್ಟಕ್ಕೆ ರಾಗಿ ದೋಸೆ ಮಾಡೋಣ ಅಂತಂದು. ಗೋಧಿ ಹಿಟ್ಟಿಲ್ಲ, ಗೋಧಿ ಹಿಟ್ಟು ತರಿಸ್ತೇನೆ. ನಾನು ಇದು ಗೋಧಿ ಹಿಟ್ಟು ತೊಗೊಂಡ್ ಬಾ. ಆ್ಯಂಡ್ ಈಗ ಹಾಲು ಕಾಯಕ್ಕೆ ಇಟ್ಟೇನೆ.
ಇವತ್ತೇನು ಸ್ಪೆಷಲ್?
ಇವತ್ತು ರಾಗಿ ದೋಸೆ.
ನಿನ್ನೆ?
ನಿನ್ನೆ ವೆಜಿಟೇಬಲ್ ಫ್ರೈಡ್ ರೈಸ್ ಟೈಪ್ ಮಾಡಿದ್ನಲ್ಲ, ವೆಜಿಟೇಬಲ್ ಎಲ್ಲ ಹಾಕಿ.
ಮತ್ತು ಮೊನ್ನೆ?
ನಾನು ಪುಳಿಯೋಗರೆ ಮಾಡಿದ್ದೆ, ನೀ ಬಂದು ನಾ ರವೆ ರೊಟ್ಟಿ ಮಾಡಿಕೊಟ್ಟೀನಿ, ಮಸಾಲ ರವೆ ರೊಟ್ಟಿ. ಇನ್ನೂ ಇಷ್ಟು ಬಾಂಡೆ ಅದ ನೋಡ್ರಿ, ಸ್ವಲ್ಪ ಅದಾವು. ಅನ್ವಿತನ ತೊಳಿತಾಳೆ ಈಗ ಇವನ್ ಬಾಂಡೆ ಹಚ್ಚಿ.
ಅಷ್ಟದಾವ ಇಷ್ಟ.
ಭಾಳ ಅದಾವ ಅಂತ ನೋಡ್ರಿ ಏನ ಅನ್ವಿತಾಗ.
ಮತ್ತ?
ಎಲ್ಲ ಬಾಂಡೆ ಹೊರಗೆ ತೊಗೊಂಡೋಗಿ ಕಿಚನ್ ಗ್ಯಾಲರಿ ಒಳಗೆ ಇಲ್ಲಿ ತಿಕ್ತಿದ್ದಿಲ್ಲ, ಮತ್ತು ಇಷ್ಟು ಬಾಂಡೆ ನಿನಗೆ ಭಾಳ ಅನ್ಸಿದ್ದು. ಈಗ ಹಾಲು ಕಾಯಕ್ಕೆ ಇಟ್ಟೇನೆ. ನಾನು ಅನ್ವಿತ ಈಗ ಹಾಲು ಬಿಸ್ಕಿಟ್ ತಿಂತೇವೆ.
ಅರಿಶಿನ.
ಹಾಲು ಬಿಸ್ಕಿಟ್ ತಿಂದು ರಾಗಿ ರೊಟ್ಟಿ ಮಾಡ್ಕೊಂಡು ತಿಂದು. ನೆಕ್ಸ್ಟ್
ಬಿಸ್ಕಿಟ್ ಎಲ್ಲದಾವ?
ಸಕ್ಕರೆ ಡಬ್ಬಿ ತುಂಬ.
ಮ್ಯಾಗಿ ಯಾವಾಗ ಮಾಡ್ತಿ?
ಮಾಡೋಣ ಅಂತ ಮ್ಯಾಗಿ. ಸಕ್ಕರೆ ಭಾಳ ಹಾಕ್ಕೋಬಾರ್ದು, ಸ್ವಲ್ಪ ಹಾಕ್ಕೋಬೇಕು. ಈ ಅಂತ ಸಕ್ಕರೆ ಹಾಕೋತೀರಿ ನೀವು. ಸೊ ಇವತ್ತು ಹಾಲು ಬಿಸ್ಕಿಟ್ ತಿಂದು ಈ ಕಟ್ಟ ನಾಷ್ಟ ಮಾಡ್ಕೊಂಡು ತಿಂತೀವಿ ನೋಡ್ರಿ.
ಏನು ನಾಷ್ಟ ಮಾಡಿ?
ಹೇಳಿದ್ನಲ್ಲ ಆಗಲ್ಲ ನಾವು.
ಏನು?
ರಾಗಿ ದೋಸೆ ಮಾಡ್ತೀನಿ ಅನ್ಲಿಲ್ಲ. ಬಿಸ್ಕಿಟ್ ತಿಂದು ಅಂಗಡಿಗೆ ಹೋಗಿ ಗೋಧಿ ಹಿಟ್ಟು ತಂಬ.
ಗೋಧಿ ಹಿಟ್ಟು ಎಷ್ಟು ಕೆಜಿ?
1 ಕೆಜಿ.
10 ಕೆಜಿ?
ಒಂದು ಒಂದು.
50.
ಪ್ಯಾಕೆಟ್ ಏನು ತರಲಿಲ್ಲನ?
50.
50 ರೂಪಾಯಿ. ಕುರ್ಕುರಿ ತೊಗೊಂಬಂದಿನ?
ಹ್ಞೂ, ನಂಗೆ ಗಮ್ ಬೇಕಾಗಿತ್ತು, ಗಮ್.
ಗಮ್ ತೊಗೊಂಬಂದು.
ಟೋಟಲ್ 15 ರುಪೀಸ್ ಉಳಿದು.
ಹ್ಞೂ.
ಇದಕ್ಕೆ 50, ಇದಕ್ಕೆ 50, ಇದಕ್ಕೆ 25, ಇದಕ್ಕೆ 10.
ಹೊಳ್ಳಿ ಅಲ್ಲೇ ಪರ್ಸ್ನಾಗ ಇಡು ಹೋಗು. ಹಾಂ, ಅಲ್ಲೇ ಹಾಕೋಗಿ, ಹೊಳ್ಳಿ ಪರ್ಸ್ನಾಗ ಇಡು. ಸೊ ನೋಡ್ರಿ, ಅನಿತ ಗೋಧಿ ಹಿಟ್ಟು ತೊಗೊಂಬಂದ್ಲು. ಗೋಧಿ ಹಿಟ್ಟು ತೊಗೊಂಬಾರವ ಅಂತ ಒಂದು ಇದೊಂದು ಅಷ್ಟೇ ಹೇಳೀನಿ. ಇದನ್ನ ತೊಗೊಂಬರಕ್ಕೆ ಹೋಗಿ ಕುರ್ಕುರಿ ತನಗೇನ ಗಮ್ ಇದ್ದಿಲ್ಲ ಅಂತ ಗಮ್ ತಂದಾಳ. ಕುರ್ಕುರಿ ತಿನ್ನೋಣ ಬರ್ರಿ. ಕಾಲ್ ಯಾರಿಗೆ ಹಚ್ಲಿ?
ಚಿಕ್ಕಮ್ಮ.
ಚಿಕ್ಕಮ್ಮಗೆ ಹಚ್ಲಿ?
ಹ್ಞೂ, ಶಾಂತ ಚಿಕ್ಕಮ್ಮ.
ಕುಡಿಯೋ ಖಾಲಿ ಆಗಿದ್ದಂಗೆ ಐತಿ. ಸೊ ಎಸ್ ನೋಡ್ರಿ, ಈಗ ರಾಗಿ ದೋಸೆ ಮಾಡಕ್ಕೆ ಈಗ ಬ್ಯಾಟರ್ ರೆಡಿ ಆಯ್ತು.
ಇವತ್ತು ಬ್ಲೂ.
Blue colour. So ಇದಕ್ಕೆ ಈಗ ಉಳ್ಳಾಗಡ್ಡಿ ಹೆಚ್ಚಾಕ್ತೀನಿ ಮತ್ತು ಕ್ಯಾರೆಟ್ ತುರ್ದಾಕ್ತೀನಿ ಅಷ್ಟ. ಅನ್ವಿತ ಈಗ ಒಂದೆರಡು ಬಾಂಡೆ ಅದಾವಲ್ಲ, ಒಂದು ತೊಳೆಯಕತ್ತಾಳ ಈಗ. ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ರಾಗಿ ದೋಸೆ ಮಾಡೋಕೆ ಕ್ಯಾರೆಟು, ಉಳ್ಳಾಗಡ್ಡಿ ಎಲ್ಲ ಈಗ ಹೆಚ್ಕೊಂಡು ಎಂದು ದೋಸೆ ಹಿಟ್ಟಿನ ಬ್ಯಾಟರ್ ಏನೈತಲ್ಲ ಫ್ರೆಂಡ್ಸ್, ಸೊ ಅದಕ್ಕೆ ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೊಂಡು ದೋಸೆ ಹಾಕೋದು. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಫಸ್ಟ್ ದೋಸೆ ರೆಡಿ ಆಯಿತು. ಅನ್ವಿತಾ, ಅನ್ವಿತಾ, ತಿನ್ಬಾ, ಒಂದು ದೋಸೆ ಆಗೈತೆ ನೋಡಿ, ಒಂದು ದೋಸೆ ಆಗೈತೆ ನೋಡಿ, ತಿನ್ನು. ಸೊ ಈ ದೋಸೆ ಹಿಂಗೆ ನೋಡ್ರಿ ಫ್ರೆಂಡ್ಸ್ ಮಾಡೋದು. ಏನಿದು ಹಿಂಗೆ ಮಾಡ್ತಾರಂತ ಅನ್ಬೇಡ್ರಿ, ಯಾಕಂದ್ರೆ ಇದು ತೀಡಬಾರ್ದು. ಇದು ಉಳ್ಳಾಗಡ್ಡಿ ಕ್ಯಾರೆಟ್ ಅದು ಹಾಕಿರ್ತೀವಲ್ಲ, ಉಳ್ಳಾಗಡ್ಡಿ ಕ್ಯಾರೆಟ್ ಹಾಕಲಿಲ್ಲ ಅಂದರು ಮತ್ತು ಹಿಂಗೆ ನಮ್ಮ ಮಾಮೂಲಿ ಅಕ್ಕಿ ದೋಸೆ ಹಿಂಗೆ ತೀಡ್ತೀವಲ್ಲ ಫ್ರೆಂಡ್ಸ್, ಹಿಂಗೆ ರೌಂಡಾಗ ಹಂಗೆ ತೀಡಬಾರ್ದು. ಹಂಗೆ ಹಿಂಗೆ ಸುರಿಬೇಕು ಹಿಂಗೆ ರೌಂಡಾಗ, ಅಂದ್ರೆ ಚೆನ್ನಾಗಿ ಬರ್ತವೆ. ನೀವೆಲ್ಲ ತೀಡ್ಕೊಂತ ಕುಂತ್ರಿ ಅಂತಂದ್ರೆ ಮತ್ತು ದೋಸೆಗೆ ಬರಂಗಿಲ್ಲ ನೋಡ್ರಿ, ಕೆಡ್ತಾವು. ಹೆಂಗಾಗ್ಯೋ ಆಫ್ಟರ್ ಲಾಂಗ್ ಟೈಮ್ ರಾಗಿ ದೋಸೆ ತಿನ್ನಕಂತಿ?
ಚಲೋ.
ಚಲೋ ಆಗ್ಯಾವ.
ಇದು ಚಟ್ನಿ ಸ್ವಲ್ಪ ಖಾರ ಆಗೈತಿ.
ನೋಡಿ, ಬಂದಾಗಿಂದ ಇವತ್ತಿಗೆ ಬಂದು 4 ದಿನ ಆತ್. ಮತ್ತೆ ನೋಡಿದ್ರ ಒಟ್ಟು ಮಾಡಿರೋ ಅಡುಗೆ ಎಲ್ಲ ಖಾರ ಆಗೈತಿ, ಖಾರ ಆಗೈತಿ.
ಖಾರನ ಆಗಿಲ್ಲ.
ಖಾರ ಐತೆ ಸ್ವಲ್ಪ.
ಜಾಸ್ತಿ ಹಚ್ಕೊಂಡ್ ತಿಂತೀನಿ ತಡಿ, ಗೊತ್ತಾಗತ್ತೆ. ಖಾರ ಆಗಿಲ್ಲ ನಿನಗೆ ಹೆಂಗೆ ಖಾರ ಆಗತ್ತೆ?
ನಿನ್ನ ನಾಲ್ಗೆ ಹಂಗಿರ್ಬೇಕು ಯಾರಿಗೆ.
ಅಲ್ಲಿ ಹಾಸ್ಟೆಲ್ನಾಗ ಸಪ್ಪನ್ ತಿಂದು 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 ಇಲ್ಲಿ ಬಂದು ಬರೀ ಖಾರ ಆಗೈತೆ ಖಾರ ಆಗೈತೆ ಅನ್ನಕತ್ತ.
ಮತ್ತೆ ಚಟ್ನಿ ಹಾಕು.
ಆಯ್ತು ಮಾಡಿದೆ ಚಟ್ನಿ ಒಂದ ಮತ್ತೆ ಖಾರ ಆಗೈತಂತಿ. ಹಾ, ಒಂದ ದೋಸೆನ ಖಾಲಿ ಮಾಡಿಯಲ್ಲ ಅಷ್ಟು ಚಟ್ನಿ ಮತ್ತೆ.
ಇನ್ನೂ ಐತ್ ನೋಡಿ ಇಲ್ಲ.
ಮತ್ತೆ ಇರೋ ಕಲನೇ ಯಾಕೆ ಹಾಕೊಂತಿ? ಹಾ, ಇರೋ ಕಲನೇ ಯಾಕೆ ಹಾಕೋತೀವ?
ಮತ್ ವಾಪಸ್ ಬರುದ.
ರಾಗಿ ದೋಸೆ ಜೊತೆ ಏನು ಮಾಡಿಲ್ಲ ನೋಡ್ರಿ, ಶೇಂಗಾ ಚಟ್ನಿ ಐತಿ. ಶೇಂಗಾ ಚಟ್ನಿ, ತುಪ್ಪ ಸೂಪರ್ ಐತಿ ಕಾಂಬಿನೇಷನ್. ಸುಡ್ತಾವ ಅರ್ಕೊಂಡ್ ತಿನ್ನು. ಸೊ ಎಸ್, ಈಗ ನೋಡ್ರಿ ಅರವಿಂದ್ ಸ್ಕೂಲಿಂದ ಬಂದು ಬರೋಣ ಅವ್ರ ಪಪ್ಪಾಗ ಫೋನ್ ಹಚ್ಚಿ ಗಾಳಿಪಟ ಬೇಕು ಅಂತಂದು ಹೇಳಿ ನನ್ನ ಕೈಯಲ್ಲಿ 5 ರೂಪಾಯಿ ಇಸ್ಕೊಂಡು ಗಾಳಿಪಟ ತೊಗೊಂಬಂದು ಅದಕ್ಕೆ ಈಗ ದಾರ ಹಾಕಿ ಎಲ್ಲ ರೆಡಿ ಮಾಡ್ಕೊಳಕಂತ.
ನೀ ಕೊಡಂಗಿಲ್ಲ, ನೀ ಕೊಡಂಗಿಲ್ಲ ಅಂತ ನಾನು ಪಪ್ಪ ಫೋನ್ ಹಚ್ಚ.
ಹೌದು, ಇಂಥ ಕೆಲಸ ಮಾಡ್ತೀರಿ ಬಿಡು. ಸೊ ಅನಿತಾ ನೋಡ್ರಿ ಇಲ್ಲಿ ಬಟ್ಟೆ ಮಾಡ್ಸಕ್ಕಂತಳ. ಆ್ಯಂಡ್ ಹೊರಗೂ ಮಳೆ ಬರಾಕಂತೈತಿ.
ಚಿಕ್ಕಮ್ಮಾರು ಬರ್ತಾರಂತ.
ಆ್ಯಂಡ್ ಇನ್ನೊಂದು ಖುಷಿ ವಿಚಾರ ಏನು ಅಂತಂದ್ರೆ ಫ್ರೆಂಡ್ಸ್ ಹೇಳ್ತೇನೆ ತಡ್ರಿ. ಏನು ಖುಷಿ ವಿಚಾರ ಅಂತಂದ್ರೆ ನಮ್ಮ ತಂಗಿ ಬರ್ಬೋದು ಅಂತ ಅನ್ಸಕ್ಕಂತೈತಿ. ಯಾಕಂತಂದ್ರೆ ಈಗ ಒಂದು 10 ದಿನದಿಂದ ಏನು ಬಂದು ಹೋಗಿದ್ಲಲ್ಲ, ಸೊ ಅವಾಗ ಹಬ್ಬಕ್ಕೆ ದಸರಾ ಹಬ್ಬಕ್ಕೆ ಬರ್ತೀನಿ ಬೆಳಗಾವಿಗೆ ಅಂತಂದು ಹೇಳಿ ಹೋಗಿದ್ಲು, 24ನೇ ತಾರೀಕಿಗೆ ಬರ್ತೀನಿ ಅಂತೇಳಿ. ಸೊ ಇವತ್ತು 24ನೇ ತಾರೀಕು. ನಿನ್ನೆ ಫೋನ್ ಮಾಡಿದ್ವಿ ಬರ್ತೀಯನ ಅಂತಂದು, ಆಕೆ ಊಟ ಮಾಡಕತ್ತಾಳ ಅಂತಂದು ಈ ಕಟ್ ಮಾತಾಡ್ತೀನಿ ಅಂತಂದು ಇದು ಮಾಡಿದ್ರು. ನಮ್ಮ ಐದ್ನಾನು ಬರಂಗಿಲ್ಲ ಅನ್ನೋ ಥರನೇ ಇತ್ತು ಮಾತಿನ ಟೋನು. ಸೊ ಬರಂಗಿಲ್ಲ ಅಂತಂದ್ರೆ ಮೇ ಬಿ ಬರ್ಬೋದು ಅಂತ ಹಿಂಗೆ ಒಂದೊಂದು ಟೈಮ್ ಹಿಂಗೆ ಅನ್ಸುತ್ತೆ ಮಾತಿನ ಇದ್ರ ಮ್ಯಾಗ.
ನಂಗೆ ಅನ್ಸುತ್ತ ಅವ್ರು ಬರಂಗಿಲ್ಲ.
ಸೊ ನಮ್ಮ ಐದ್ನ ಮಾತಾಡಿದ ರೀತಿ ನೋಡಿದ್ರೆ ಹಂಗಿತ್ತು. ತಂಗಿ ಇಲ್ಲಿಂದ ಹೋಗೋವಾಗ ಬರ್ತೀನಿ ಅಂತಂದು ಹೇಳಿಗಿದ್ಲು. ಬರ್ತೀನಿ ಅಂತಂದು ಹೇಳಿ ಹೋದ್ರೆ 100% ಬರ್ತಾರ ಅಂತನೂ ಇರಂಗಿಲ್ಲ. ಕೆಲವೊಮ್ಮೆ ಸಂದರ್ಭಗಳು ಹೆಂಗೆ ಬರ್ತಾವೆ ಹೇಳಕ್ಕೆ ಬರಂಗಿಲ್ಲ. ಸೊ ಹಾಗಾಗಿ ಒಂದು 80% ಬರ್ಬೋದು ಅಂತ ಅಂದ್ಕೊಂಡಿದ್ದೆ. ನೋಡ್ಬೇಕು ಇವತ್ತು ಬರ್ತಾಳೋ ಇಲ್ಲ ಅಂತಂದು. ಮತ್ತು ನೋಡಿದ್ರೆ 3 ಸಲ ಫೋನ್ ಮಾಡೀನಿ.
ನಂಗೆ ಮೇ ಬಿ ಬರಂಗಿಲ್ಲ,
ಆಗಲ್ಲ ಮಧ್ಯಾಹ್ನದಾಗನ 2 ಸಲ ಫೋನ್ ಮಾಡಿದೆ, ಆಗಲ್ಲ ಒಮ್ಮೆ ಮಾಡಿದೆ, ರಿಸೀವ್ನ ಮಾಡವಳ. ಈಗ ಬರೋ ಟೈಮೂ ಆಗೈತಿ, ನೋಡ ಏನಾಗತ್ತೆ.
ನಂಗೆ ಮೇ ಬಿ ಬರಂಗಿಲ್ಲ ಅನ್ಸುತ್ತೆ.
90% ಬರ್ತಾಳ ಅಂತ ಅನ್ಸಕ್ಕಂತೈತಿ. ಇನ್ನು 10% ಸ್ವಲ್ಪ ಮನಸ್ಸು ಒದ್ದಾಡಕಂತೈತಿ, ಬರ್ತಾಳನ ಇಲ್ಲಿ ಬಿಡು ಅಂತಂದು. ಈ ಥರ ದಸರಾ ಹಬ್ಬ ಐತಲ್ಲ ಫ್ರೆಂಡ್ಸ್, ಆ್ಯಕ್ಚುಲಿ ಆಕಿ ದಸರಾ ಹಬ್ಬಕ್ಕನ ಬರ್ತೀನಿ ಅಂತ ಅಂದಿದ್ಲು. ಈಗ ಒಂದು 10 ದಿನದ ಡಿಫ್ರೆನ್ಸ್ ಒಳಗೆ ಸಡನ್ನಾಗಿ ಆಕಿನ ಎಕ್ಸಾಮ್ ಏನೋ ಬಂದು, ಸೊ ಹಾಗಾಗಿ ಬಂದು ಹೋದ್ಲು. ಮತ್ತು ಹೊಳ್ಯಾಕೆ ಹೊಕ್ಕಿ, 10 ದಿನ ಇಲ್ಲೇ ಇದ್ದು ಬಿಡ, ಹೋಗೋದು ಬರೋದು ಸುಳ್ಳ ಯಾಕೆ ಮಾಡ್ತೀಯ ಅಂತಂದು ಹೇಳ್ದೆ. ಇಲ್ಲ ಹೋಗಿ ಹೊಳ್ಳಿ ಬರ್ತೀನಿ, ಗ್ಯಾರಂಟಿ ಪಕ್ಕ ಬರ್ತೀನಿ ಅಂತಂದು ಹೇಳಿ ಹೋಗ್ಯಾಳ. ಏನು ಮಾಡ್ತಾಳನ ನೋಡೋಣ.
ನಂಗೆ ಮೇ ಬಿ ಬರ.
ಮೊನ್ನೆ ಸಲ ಏನು ಸರ್ಪ್ರೈಸ್ ಕೊಡಬೇಕು ಅಂಥೇಳಿ ಏನು ಬಂದ್ಲಲ್ಲ, ಸೊ ಈ ಸಲನೂ ಏನೋ ಹೇಳಾರ್ದನ ಹೋಗೋ ಹೇಳೋಗ್ಯಾಳ ಬಿಡ್ರಿ. ಬಟ್ ಅವತ್ತು ಹೇಳ್ದಕ್ಕೆ ಹೊಳ್ಳಿ ಅನ್ವಿತಾ ಬಂದಿನೂ ಫೋನ್ ಮಾಡಿದ್ಲು. ಬಂದ ನೆಕ್ಸ್ಟ್ ಡೇ ಅಲ್ಲ ಅನ್ವಿತಾ, ನೆಕ್ಸ್ಟ್ ಡೇನೂ ಫೋನ್ ಮಾಡಿದ್ಲು. ಬರಂಗಿಲ್ಲ ನಾನು ಬರಂಗಿಲ್ಲ, ನೀವೇ ಬರ್ರಿ ಇಲ್ಲಿಗೆ ಅನ್ನೋ ಥರನ ಮಾತಾಡಕಂತಿದ್ಲು. ಬರ್ತಾಳ ಇಲ್ಲ ನೋಡಿದೆ. ಮತ್ತು ಊರಿಗೂ ಫೋನ್ ಮಾಡಿದ್ದೆ, ತಂಗಿ ಹೇಳಿದ್ಲು ಬರ್ತಾಳ, ನಿನ್ನ ಫೋನ್ ಹಚ್ಚಿದ್ವಿ ಬರ್ತೀನಿ ಅಂತ ಅಂದಾಳ ಅಂತಂದು ಹೇಳಿದರು. ಹೆಂಗೆ ಮಾಡ್ತಾಳೋ ಗೊತ್ತಿಲ್ಲ.
ಇನ್ನ 10.
ಇನ್ನೊಂದು ಭಾಳ ಅಂದ್ರೆ ಒಂದು 15-20 ನಿಮಿಷದೊಳಗೆ ಬರ್ಬೋದು. ಆ್ಯಂಡ್ ನಮ್ಮದು ಎಲ್ಲ ಊಟ ಆಗೈತಿ.
ನಂಗೆ ಮೇ ಬಿ ಬರಂಗಿಲ್ಲ ಅನ್ಸುತ್ತೆ.
ಅರಿನ ದೋಸೆ ಕೊಡಲಿ?
ಹಾ, ದೋಸಾ.
ರಾಗಿ ದೋಸೆ.
ಚಿಕ್ಕಮ್ಮನ್ ಸಾನ್ ಚಿಕ್ಕಮ್ಮನ್ ಮಾತ್ ಕೇಳಿದ್ರೆ ಬರ್ಬೇಕು ಅನ್ಸುತ್ತೆ.
ನೋಡೋಣ ಬರ್ತಾಳೋ ಬಿಡ್ತಾಳೋ, ಬಂದ್ರ ಅಂಕಾರ ವ್ಲಾಗ್ನಾಗ ಗೊತ್ತಾಗತ್ತೆ ನಿಮಗೆ. ಸರಿ ನಿಮಗೆ ದೋಸೆ ಹಾಕ್ಕೊಡ್ತೀನಿ, ಟೈಮ್ ಆಗೈತಲ್ಲ.
ಪತಂಗ.
ನಾ ನಿನಗೇನು ಹೇಳ್ದೆ ಅರವಿಂದ್? ಹಾಂ
ಏನು?
ಅರವಿಂದ್, ನಾನು ನಿನಗೇನು ಹೇಳ್ದೆ?
ಏನು? ಏನಿದೆ?
ದೀಪ ಹಚ್ಚ.
ದೀಪ ಹಚ್ಚ್ರಿ ಮತ್ತೆ.
ಹೋಗ.
ಇಲ್ಲ, ನಾ ಹಚ್ಚಿಸಿಲ್ಲ.
ಹ್ಞೂ. ಏನು?
ಏನು ಹಿಂಗೆ ನಗಾಕತ್ತೀಯಲ್ಲ?
ಪಪ್ಪ ಇನ್ನ ಬಂದಿಲ್ಲ, ಇನ್ನ ಬಂದಿಲ್ಲ.
ಹಾಂ. ಹಾಂ, ಆಯ್ತಾ? ಆಯ್ತು, ಬರಲಿಲ್ಲ, ಬಂದಿಲ್ಲದಲ್ಲ ಅನೇತ ಒಟ್ಟ ಬಂದಿಲ್ಲ.
ಕರೆಗೂ ಬಂದಿಲ್ಲ.
ಇಲ್ಲ, ಬಂದಿಲ್ಲ ಅವರು. ಇಲ್ಲ, ಬಂದಿಲ್ಲ.
ಬಂದಿಲ್ಲ?
ಇಲ್ಲ ಇಲ್ಲ.
ಹಾಂ, ಹಂಗ ಅನ್ಕೋ ಹೋಗಂಗಿದ್ರೆ.
ಬಂದೇ ಇಲ್ಲ.
ಇಲ್ಲ, ಬಂದಿಲ್ಲ ಅವರು. ಯಾಕಂದ್ರೆ ಫೋನೇ ಎತ್ತಿಲ್ಲ ಅವರು.
ಫೋನ್ ಎತ್ತಿಲ್ಲ ಅಂದ್ರೆ?
ಬಂದಿಲ್ಲ ಅಂತ ಇನ್ನು.
ಫೋನ್ ಎತ್ತಿದ್ರೆ
ಬರ್ತಿದ್ರು.
ಅಪ್ಪ ಸತ್ಯನಾಗೆ ನೋಡು, ಇಲ್ಲ.
ಯಾಕೆ ಯಾಕಂತ ಯಾವಾಗ ಬರ್ತಾರಂತ?
ಹಾಂ,
ಯಾವಾಗ ಬರ್ತಾರಂತ?
ಅಯ್ಯ ಬಂದಾರ ಅಂತಂದು ಏನೈತಿ, ನೀ ಏನು ಬಂದು ಯಾವಾಗ ಬರ್ತಾರ ಅಂತ ಕೇಳ್ತೀಯಲ್ಲ.
ಜಲ್ದಿ ನಡಿ ನಡಿ ಹೋಗೋಣ.
ಹ್ಞೂ ಹುಡುಕ್ ಹೋಗ್ ಮತ್ತೆ ನಿನ್ನ ಸೊಸಿನ.
ಹ್ಮ್. ಇಲ್ಲಿ ಬಂದಿಲ್ಲ ಅವರು.
ಬಂದೇ ಇಲ್ಲಿ ನೋಡಕ್ಕಿ.
ಬರ್ತಾರ. ಬಂದಿಲ್ಲ.
24ನೇ ತಾರೀಕು ಅಂತ ಬರ್ತೀನಿ ಅಂತಂದು ಹೇಳಿ ಹೆಂಗೆ ಪಂಟ್ ಹೊಡದ್ಲ.
ಯಾಕನ?
ಹಾಂ ನೋಡು, ಬಂದೇ ಇಲ್ಲ
ಸುಳ್ಳು ಹೇಳ. ಸುಳ್ಳು ಹೇಳ.
ನೋಡಿ ನಿಮ್ಮ ತಂಗಿ ಹೆಂಗದ.
ನೋಡಿ, ನಿಮ್ಮ ಅಕ್ಕ ಹೆಂಗದ.
ನಮ್ಮ ಅಕ್ಕ ಎಲ್ಲ ನೀನು.
ಫೋನ್ ಹಚ್ಚಿದ.
ಅದನ್ನು 5 ರೂಪಾಯಿ ಹೊರನ.
ನೋಡಲ್ಲೇ, ಮನ್ ರೊಕ್ಕ ಕೊಟ್ಟು ತೊಗೊಂಬಂದಿದ್ದ, ಅದನ್ನು ಎಲ್ಲ ಬಾಳ್ ಮಾಡಿ ಇಟ್ಟಾನ.
ಇಲ್ಲ.
ಗಾಳಿಪಟ ಅಂದ್ರ ಏನು? ಹೋಗ ಅರ್ವಿನ್.
ನೀ ಆಫ್ ಮಾಡಿ ಸಾಕು.
ಫೋನ್ ಎತ್ತದ ನೋಡು ಇಬ್ರು.
ಮಾರ್ಚಿಸಿಲ್ಲ.
ಫೋನ್ ಐತವಲ್ರು ನನಗೆ ಇಕ್ಕಟ್ಟು ನಾವು ಐದನೇ ಬರೀ ಹಚ್ಚದಾಗ ಎತ್ತಾರ.
ಏನಂದ್ರ?
ಬರ್ತೀನಿ ಮುಂದಿನ ವರ್ಷ ಅಂತ. ಹೋದ ವರ್ಷ ಅಂದ್ರ ಮುಂದಿನ ವರ್ಷ ಅನ್ಲ.
ಹಾಂ.
ಈ ವರ್ಷ ಪಕ್ಕ ಬರ್ತೀನಿ ಅನ್ಲ.
ಹಾಂ. ಹಾಂ.
ಈ ವರ್ಷ ಬಂದು ಸಡನ್ ಆಗಿ ಎಕ್ಸಾಮ್ ಬಂದು ಅಲ್ಲ,
ಮಮ್ಮಿ,
ಹಾಂ.
ಅದು ಬರಲಿಲ್ಲ ಅಂದ್ರೆ ಬರ್ತಿದ್ಲ ಅನ್ಸುತ್ತ.
ಮಾರ್ಚಿಸ್
ಈಗ ಮೊನ್ನೆ ಬಂದು ಹೋಗಿನಲ್ಲ ಅಂತ ಬಿಟ್ಟಾಳ. ಏನು ಮಾಡ?
ಮಾರ್ಚಿಸ್.
ತೊಗೊಂಬರೋ ಮ್ಯಾಚಸ್.
ಅದು ಬಂದ್ರೆ ಏನು, ಈ ಒಂದು ನಾಲ್ಕೈದು ದಿನ ಇದ್ದರ ಹೋಗ್ಯಾಳ, ಬರೋದು ಬಂದ
ಚಡ್ಡಿ ಪ್ಯಾಂಟ್ ಹಾಕೋ.
ಹ್ಞೂ.
ಅದು ಇಲ್ಲ. ಮತ್ತೆ ಬರ್ತೀನಿ, ದಸರಾ ಹಬ್ಬಕ್ಕೆ ಬರ್ತೀನಿ ಗ್ಯಾರಂಟಿ ಅಂತಂದು ಹೇಳಿ ಕೆಟ್ಟ ಹೋಗಿ ಈಗ ನೋಡಿ ಹೆಂಗೆ ಮಾಡಿಲ್ಲ.
ಹ್ಞೂ.
ಮಮ್ಮ, ಏನದ?
ಹಾಂ, ಈಗ ಬರಂಗಿಲ್ಲ ಅನ್ನೋದಿದ್ರೆ ಆಗ ಒಂದು ಬರೋದು ಬಂದಿದ್ರೆ ನಾಲ್ಕು ನಾಲ್ಕೈದು ದಿನ ಇದ್ದು ಹೋಗ್ಬೇಕಿಲ್ಲ.
ಹ್ಞೂ.
ನಾನು ದಸರಾ ಹಬ್ಬಕ್ಕೆ ಬರ್ತಾಳ ಅದಕ್ಕೆ ಹೊಂಟ ಬಿಡು ಅಂತ ನಾನು ಅನ್ಕೊಂಡಿನಿ.
ಬರ್ತಾ ಆಕಿ ಹಂಗ ಹಂಗ ಹೇಳ್ತಾಳ.
ಇಲ್ಲ, 8ಕ್ಕೊಂದು ಬಸ್ ಐತಿ.
ಹಾಂ, 5 ಗಂಟೆ ಆದ್ರೂ ಮನ್ಯಾಗನ್ನ ಅದಾಳಕಿ ಹೊಲ್ಯಾಕಂತ.
ಅವ್ರು ಬರ್ಬೋದು. ಹೌದಾ? ನಂಗೆ ಬರಲ್ಲ ಇವತ್ತೈತಿ.
ಮತ್ತ
ಹಂಗ ಮಾಡೋದು ಆಕಿ ಬರ್ತಾಳ.
ಓ
ನಡಿ.
ಹಂಗೆ ಮಾಡಲಕ್ಕಿ ಬರ್ತಾಳಕ್ಕಿ ಅಂತ.
ಬಾ ಬಾ, ನಡಿ ನಡಿ.
ಹಾಂ, ಆಯ್ತು.
डालेंगे ಚಶ್ಮಾ.
ಆಜ್ ಹಮ್ ಡಾಲೆಂಗೆ ಚಸ್ಮಾ ಚಸ್ಮಾ ಹಾಕೊಂಡ್ ಬರೋ ನೀ ದೇವಸ್ಥಾನಕ್ಕಪ್ಪ.
ಎಸ್.
ಸೊ ಎಸ್ ನೋಡ್ರಿ friends, Navratri third day.
ನಾನು ಮುಖ ತೋರಿಸ್ತೀನಿ.
So ಇವತ್ತು ಸ್ಯಾರಿ ವೇರ್ ಮಾಡಿದೆ. ಸೊ ಹೆಂಗೆ ಕಾಣಕತ್ತೀನಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಸಿಂಪಲ್ಲಾಗಿ ರೆಡಿ ಆಗೀನಿ.
ಗೇಟು.
ಇಯರಿಂಗ್ಸ್ ವೇರ್ ಮಾಡೀನಿ, ಮುತ್ತಿನ ಸರ ವೇರ್ ಮಾಡೀನಿ, ನೋಡ್ತಾ ಇರ್ಬೋದು. ಇದೊಂದು ಸರ ವೇರ್ ಮಾಡಿದ್ರಣ ಎಷ್ಟು ಗ್ರ್ಯಾಂಡ್ ಲುಕ್ ಕೊಡಕಂದೈತೆ ನೋಡ್ರಿ. ಸೊ ಇವತ್ತು ನವರಾತ್ರಿ ಮೂರನೇ ದಿನ ಆಗಿರೋದ್ರಿಂದ ನೀಲಿ ಬಣ್ಣ ನೋಡ್ರಿ. ಇದು ಒಂದು ಸ್ವಲ್ಪ ಸ್ಕೈ ಬ್ಲೂ ಕಲರ್, ಪರ್ಪಲ್ಲು.
ನಂಗೆ ಪರ್ಪಲ್ ಕೊಟ್ಟ. ನಂಗೆ ಪರ್ಪಲ್ ಕೊಟ್ಟ.
ಕೆಲವರು ಪರ್ಪಲ್ನು ವೇರ್ ಮಾಡ್ಯಾರ ಇವತ್ತು, ಇನ್ನು ಕೆಲವರು ಬ್ಲೂ ಕಲರ್ನು ವೇರ್ ಮಾಡ್ಯಾರ. ಅಲ್ಲಿ ನೋಡ್ಬೇಕು ದೇವಸ್ಥಾನಕ್ಕೆ ಹೋದಾಗ, ಅಂದ್ರೆ ಸ್ಟೇಟಸ್ ಒಳಗೆ ನೋಡೇನಿ, ಕೆಲವರು ಪರ್ಪಲ್ಲು ಕೆಲವರು ಬ್ಲೂ ವೇರ್ ಮಾಡ್ಯಾರ ಸ್ಯಾರಿ. ಹಾಗಾಗಿ ಕನ್ಫ್ಯೂಸ್ ಇವತ್ತು, ಬ್ಲೂ ಆಯಿತೋ ಪರ್ಪಲ್ ಆಯಿತೋ. ಈ ವ್ಲಾಗ್ ಅಂಕರ್ ಹಬ್ಬ ಮುಗುದಿಂದನ ನಿಮ್ಗೆ ರೀಚ್ ಆಗತ್ತೆ ಬಿಡ್ರಿ. ಕಮೆಂಟ್ ಮಾಡಿ ಹೇಳ್ರಿ ನೀವು ಬ್ಲೂ ವೇರ್ ಮಾಡಿದ್ರ ಪರ್ಪಲ್ ವೇರ್ ಮಾಡಿದ್ರ ಅಂತಂದು. ಆ್ಯಂಡ್ ಅನ್ವಿತಾ ಬಾಯ್ಲ, ಅನ್ವಿತಾ ಅಂತ ಕೊಳ್ಳಗೆ ಏನು ಹಾಕೊಂಬೋಗು ಸರ
ನಾ ಏನು ಹಾಕೊಲ್ಲ, ನನ್ನ ಕಡೆ ಏನಿಲ್ಲ.
ತರಡ್ ಕೊಡ್ತೀನಿ. ಹಾಂ ನೋಡ್ರಿ, ಇದು ಇಯರಿಂಗ್ ವೇರ್ ಮಾಡೀನಿ. ಸೊ ಇವತ್ತು ಸೀರೆ ವೇರ್ ಮಾಡಿದೆ ನೋಡ್ರಿ.
ನಂಗೆ ಇದು ನೋಡಿರಿ ಎಷ್ಟು ಲೂಸ್ ಲೂಸ್ ಕೈ.
ಈ ವರ್ಷ ದಸರಾ ಹಬ್ಬಕ್ಕೆ ಇವತ್ತು ವೇರ್ ಮಾಡೀನಿ. ಪ್ರತಿ ವರ್ಷವೂ ಫಸ್ಟ್ ಡೇಯಿಂದನ ಮಿಸ್ ಮಾಡ್ದೆ ಸ್ಯಾರಿ ವೇರ್ ಮಾಡ್ತಿದ್ದೆ. ಸೊ ಈ ವರ್ಷ ವೇರ್ ಮಾಡೋಕ್ಕಾಗಲಿಲ್ಲ. ತಂಗಿ ಬರ್ತಾಳ ಅಂತಂದು ನಾ ಕರ್ಕೊಂತ ಕುಂತ್ರ ತಂಗಿ ಅಲ್ಲಿ ಬರಲೇ ಇಲ್ಲ ನೋಡ್ರಿ. ಸೊ ಬರೀ ಈಗ ಹಸ್ಬೆಂಡು ಮತ್ತು ಅರುಣ್ ಇನ್ನೂ ಅರುಣ್ ರೆಡಿ ಆಗ್ಯಾನ, ಹಸ್ಬೆಂಡ್ ಈಗ ರೆಡಿ ಹಾಕಂತಾರ. ಆ್ಯಂಡ್ ಇವತ್ತು ನವರಾತ್ರಿ ಮೂರನೇ ದಿನ ಆಗಿರೋದ್ರಿಂದ ನೀಲಿ ಬಣ್ಣ ಚಂದ್ರಘಂಟ ದೇವಿನ ಪೂಜೆ ಮಾಡ್ತಾರೆ ನೋಡ್ರಿ ಇವತ್ತು.
ಅಲ್ಲ, ನಾವು ಹೆಣ್ಮಕ್ಳು ರೆಡಿ ಆದ್ರೆ ನೀ ಏನು ಗಂಡ್ಮಕ್ಳು ಪ್ಯಾಂಟ್ ಹಂಗೆ ಹಾಕ್ಕೊಂಡು ರೆಡಿ ಆಗಿ ಇಷ್ಟೊತ್ತನ ಮಾಡ್ತೀಯಲ್ಲ ನೀನು.
ಹ್ಞೂ. ಹಾಂ, ರೆಡಿನ ಅದೀನಿ.
ರೆಡಿನ ಅದಿ, ಮತ್ತಿನ್ನ ಯಾಕೆ ಹೊರಗೆ ಬರುವಲ್ಲಿ? ಹಾಂ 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 ಮಸ್ತ್ ಆಡ್ಕತ್ತಿ ದಾಂಡಿಯ. ನಿನ್ನೆ ಅಂಕರ ಇವತ್ತು ನೋಡ್ಬೇಕು, ಇವತ್ತು ಜಲ್ದಿ ಬಂದು. ಫಸ್ಟ್ ಡೇ ಅಂಕರ ದಾಂಡಿಯಲ್ಲಿ ಆಡೇ ಇಲ್ಲ ನೋಡ್ರಿ. ಸೆಕೆಂಡ್ ಡೇ ನಿನ್ನೆ ಒಂದು ಸ್ವಲ್ಪ ಆಡಿದ್ರು, ಬಟ್ ನಾವು ಹೋಗೋರಾಗ ದಾಂಡಿ ಆಡಿ ಮುಗಿಸಿದ್ರು. ಸೊ ಇವತ್ತು 10 ಗಂಟೆ ಕ್ಲೋಸ್ ನೋಡ್ರಿ ದಾಂಡಿ ಆಡೋದು. ಬಾನಿದ ಸರ ತಗೊಂಬಂದಿನಿ, ಟೈಮ್ ಆಗೈತಿ. ಇದ್ರೊಳಗೆ ಬ್ಲೂ ಕಲರ್ ಸ್ಟೋನ್ ಅದ, ಬಾ.
ಇದು ಸೂಟ್ ಆಕೈತಿ.
ಸೂಟ್ ಆಗತ್ತಾ?
ಚಲೋ ಜಾಯೆಂಗೆ ಬಾಬಾ ಬಾಬಾ.
ಹ್ಞೂ ಹ್ಞೂ ನಡಿ.
ನಡ್ರಿ.
ವೇರ್ ಮಾಡೋದು ಈಗ ನಾನು ನೋಡ್ರಿ, ಜೀನ್ಸ್ ಮತ್ತೆ ಶರ್ಟ್ ಹಾಕೊಂಡು ಇದಕ್ಕೆ ಸೂಟ್ ಆಗವತ್ತ
ಹ್ಯಾಪಿ ದಸರಾ.
ಇಲ್ಲ, ಸೂಟ್ ಆಗೈತದ, ಸೂಟ್ ಆಗೈತಿ, ಸೂಟ್ ಆಗೈತಿ.
ಆಗತ್ತ, ಬೇಡ, ಚಲೋ ಇಲ್ಲ, ಚಲೋ ಚಲೋ ಐತ್ ಬಾ. ಹಾಂ, ನಿಂದ್ರ. ಇದು ಎಷ್ಟನೇ ದಿನ
ನಿಂದ್ರ.
ಹ್ಯಾಪಿ ದಸರಾ.
ಆತಪ್ಪ?
ನವರಾತ್ರಿ.
3 ಡೇಸ್.
ಮಮ್ಮಿ, ನಂಗಿದಂತಾಗಿ.
ಹ್ಞೂ ಹ್ಞೂ ಬ್ಲೂ ಡೇ.
ಮಮ್ಮಿ, ಇದ್ರ ಹೊಳೆಯೋದನ್ನು ಬ್ಲೂ ಐತಿ.
ಹ್ಞೂ, ಆಯ್ತು ಆಯ್ತು, ನೋಡ್ರಿ, ನೀವು ಮಾತಾಡ್ರಿ.
ಹ್ಞೂ, ಸ್ಟೋನ್ ಸ್ಟೋನ್. ಹ್ಞೂ
ನೋಡ್ರಿ ಫ್ರೆಂಡ್ಸ್, ನಂಗೆ ಆಟ ಆಡಕ್ ಬರ್ತೈತಿ ದಾಂಡಿಯಾ.
ನಾ ಬಂದ್ 4 ದಿನ.
ಏಟ್ ಆಡ್ತಾನ, ಆಡ್ತಾನೋ ಇಲ್ಲ, ಇಲ್ಲ ಮನ್ಯಾಗ ಅಟ್ಟ ಬಿಲ್ಡಪ್ ಕೊಡ್ತಾನ.
ಹ್ಞೂ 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 ಎಲ್ಲ ಆಡ್ತಾನ.
ಹಾಂ.
ನಂಗೆ ಇದು ಆಟ ಆಡೋದು ಅನ್ವಿತ ಕಲಿಸ್ಕೊಡ್ರಿ.
ಹ್ಞೂ.
ಹ್ಞೂ ಹ್ಞೂ
ಹಿಂಗದ.
ಆಯ್ತು.
ನೀ ಆಡ್ತೀಯ ಬಾ.
ಹಂಗ ಗೊತ್ತಾತ.
ಹ್ಞೂ.
ಬರ್ರಿ ಬರ್ರಿ ಬರ್ರಿ, ನಿಂದ್ರಿ.
ಮಮ್ಮಿಗೆ ಹೋದ ವರ್ಷ ಕಚ್ಚಿದ್ಲು, ಉಪಯೋಗ ಇಲ್ಲ.
ನೀವು ನೆನಪಾರ್ಬಿಟ್ಟಿ. ಅನ್ವಿತಾ ಹೋದ ವರ್ಷ ನನಗೆ ದಾಂಡಿ ಆಡೋದು ಆ್ಯಕ್ಚುಲಿ ಹೇಳ್ಕೊಟ್ಟಿದ್ಲು, ಸ್ಟೆಪ್ಸ್ ಮರ್ತ ಬಿಟ್ಟಿನಿ ನೋಡ್ರಿ.
ಸರಿ. ರಾಣಿ
ಯಾಕಂದ್ರೆ ಫ್ರೀ ಆಗಿ ಕಲ್ತಿಯಲ್ಲವ.
ಫ್ರೀಯಾಗಿ ಕಲ್ತೀನಿ, ಮರ್ತು ಬಿಟ್ಟಿದ್ನು. ಸೊ ನವರಾತ್ರಿ ಮೂರನೇ ದಿನ ನಮ್ಮೆಲ್ಲರ ಔಟ್ಫಿಟ್ ಈ ರೀತಿಯಾಗಿ ಐತಿ ನೋಡ್ರಿ.
ಮಮ್ಮಿ, ಅನ್ವಿತಾ ಫಸ್ಟ್
ನಾನ ಆಡ.
ಬರ್ರಿ, ದೇವಸ್ಥಾನಕ್ಕೆ ಹೋಗೋಣ.
ಇವತ್ತಿನ್ನೂ ರಶ್ ಐತಿ ನೋಡಿ.
ಹೌದು.
ನೀನ್ ಮುಂದೆ ನಡಿ.
दिसे दिव्य शोभा, पुंडलिकाच्या भेटी परब्रह्म आले गा, चरणी वाहे भीमा उद्धरी जगा. जय.
ಇದು ನಮ್ಮ ಏರಿಯಾದಾಗಿರೋ ಜೈನರ ಬಸ್ತಿ ನೋಡ್ರಿ ಫ್ರೆಂಡ್ಸ್. ಇಲ್ಲಿನೂ 9 ದಿನನೂ ಲಕ್ಷ್ಮೀ ಪೂಜೆನ ಮಾಡ್ತಾರೆ ಬಸ್ತಿ ಒಳಗೆ. ಪ್ರತಿ ವರ್ಷನೂ 9 ದಿನನೂ ಬಂದು ಹೋಗಿರ್ತಿದ್ದೆ ಇಲ್ಲಿ. ಬಟ್ ಈ ವರ್ಷ ಇಲ್ಲಿ ಬರೋಕ್ಕಾಗಿಲ್ಲ. ಇವತ್ತು ಬಂದೆ ನೋಡ್ರಿ, ನವರಾತ್ರಿ ಮೂರನೇ ದಿನ. ಆ್ಯಂಡ್ ಇದು ಬಂದು ನಮ್ಮ ಏರಿಯಾದಾಗ ಕೂರಿಸಿರುವಂತಹ ದುರ್ಗಾ ಮಾತಾ. ಸೊ ಇವತ್ತು ನೀಲಿ ಕಲರ್ ಸೀರೆ ಉಡ್ಸಿದಾರೆ ನೋಡ್ರಿ. ಆ್ಯಂಡ್ ಈಗ ಮನೆಗೆ ಬಂದ ಕೂಡಲೇ ಎಲ್ಲರೂ ಊಟ ಮಾಡಿದ್ವಿ. ಸೊ ರೊಟ್ಟಿ ಮತ್ತು ಹೀರೆಕಾಯಿ ಪಲ್ಯ, ಚಟ್ನಿ ಪುಡಿ. ಹಸ್ಬೆಂಡು, ಅನ್ವಿತಾ, ಅರುಣು ಆಲ್ರೆಡಿ ಊಟ ಮಾಡಿ ಹೋಗ್ಯಾರ. ಸೊ ಈಗ ನಾನು ಊಟ ಮಾಡಿ ಹೋಗ್ಬೇಕು. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ದಾಂಡಿಯಾ ನೋಡಕ್ಕಂತೇಳಿ ಹೊಂಟೇನಿ. ಮಕ್ಕಳು ಮತ್ತು ಹಸ್ಬೆಂಡ್ ಆಲ್ರೆಡಿ ಹೋಗ್ಯಾರ. ಸೊ ನಾನು ಊಟ ಮಾಡ್ಕೊಂಡು ಹೊಂಟೇನಿ. ಈಗ ಮುಗ್ದೈತೋ ಐತೋ ಗೊತ್ತಿಲ್ಲ, ಆವಾಜ ಬರವಲ್ದು. ಸೊ ಮುಗ್ದಿಲ್ಲ ಫ್ರೆಂಡ್ಸ್, ಐತಿ, ಬರ್ರಿ ನೋಡಕ್ಕೆ ಹೋಗೋಣ ಅಂತ. ಅನ್ವಿತಾ ಅಂಕರ ದಾಂಡೆ ಯಾವಾಗ ಆಡೇನು ಅಂತೇಳಿ ಹಾತೊರ್ಯಾಕಂತಿದ್ಲು. ನವರಾತ್ರಿ ಮೂರನೇ ದಿನ ಆಡಕ್ಕಂತಾರ ನೋಡ್ರಿ. ನಿನ್ನೆ ಜಲ್ದಿನ ಮುಗಿಸಿದ್ರು, ಫಸ್ಟ್ ಡೇ ಅಂಕರ ಆಡೇ ಇಲ್ಲ. ಸೊ ಇವತ್ತೆಲ್ಲರೂ ಆಡಕ್ಕಂತಾರ ನೋಡ್ರಿ. ಅರುಣನು ಆಡಿದ್ನಂತ, ಬಟ್ ನಾನು ಬರೋದ್ರೊಳಗೆ ಸಣ್ಣ ಸಣ್ಣ ಗಂಡು ಮಕ್ಕಳನ್ನೆಲ್ಲ ಆಡಿಸಿ ಈಗ ಸ್ವಲ್ಪ ದೊಡ್ಡ ಹೆಣ್ಮಕ್ಳನ್ನೆಲ್ಲ ಆಡ್ಸಕ್ಕಂತಾರ ನೋಡ್ರಿ. ಬಟ್ ನಾನು ನೋಡಬೇಕಾಗಿತ್ತು ಅರುಣ್ ಹೆಂಗೆ ಆಡಿದ್ನು ಏನೋ ಅಂತೇಳಿ.